ನಾನು ಇವತ್ತು ಬೆಳಗಾವಿಗೆ ಬಂದಿಲ್ಲ. ಸುಮಾರು 40 ವರ್ಷಗಳಿಂದ ಬೆಳಗಾವಿನಲ್ಲಿ ಕನ್ನಡ ಪರ ಹೋರಾಟವನ್ನು ಇಲ್ಲಿವರೆಗೂ ಮಾಡಿಕೊಂಡೇ ಬಂದಿದ್ದೀವಿ. ಇವತ್ತು ನಾವು 4 ವಿಚಾರಗಳನ್ನು ಇಟ್ಟುಕೊಂಡು, ಒಂದು ಕೇಂದ್ರ ಸರ್ಕಾರ, ಮತ್ತೊಂದು ರಾಜ್ಯ ಸರ್ಕಾರ. ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಗಡಿ ಭಾಗದಲ್ಲಿ, ಈ ಗಡಿ ಭಾಗದಲ್ಲಿ ಕನ್ನಡಿಗರಿಗೆ ರಕ್ಷಣೆಯನ್ನು ಕೊಡುವಂಥ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಬೇಕು. ಇವತ್ತೇನು ಬೆಂಗಳೂರು ನಗರದಲ್ಲಿ ಸುತ್ತಮುತ್ತ ಏನು ಕಾರ್ಖಾನೆಗಳಾಗ್ತಾ ಇದ್ದಾವೆ, ಆ ಎಲ್ಲ ಕಾರ್ಖಾನೆಗಳನ್ನು ಬೆಳಗಾವಿನಲ್ಲಿ ಹಾಕಿ, ಅಲ್ಲಿ ಎಲ್ಲ ಕಾರ್ಖಾನೆಗಳನ್ನು ತಂದು ಬೆಳಗಾವಿನಲ್ಲಿ ಹಾಕಿ, ಬೆಳಗಾವಿನಲ್ಲಿ ಕನ್ನಡಿಗರಿಗೆ ಉದ್ಯೋಗವನ್ನು ಕೊಟ್ಟು ಬೆಳಗಾವಿನ ರಕ್ಷಣೆ ಮಾಡ್ಕೋಬೇಕು ಅನ್ನೋದು ಒಂದು ಒತ್ತಾಯ. ಮತ್ತೊಂದು ಏನು MES ಪುಂಡ್ರು ಇವತ್ತು ಒಂದಲ್ಲ ಒಂದು ರೀತಿಯಲ್ಲಿ ನನ್ನ ಕನ್ನಡಿಗರ ಮೇಲೆ ಹಲ್ಲೆಯನ್ನ ಮಾಡ್ತಾ ಇದ್ದಾರೋ, ಆ ಒಂದು MES ಸಂಘಟನೆಯನ್ನ ಈ ಕೂಡಲೇ ಮುಖ್ಯಮಂತ್ರಿಯವರು ನಿಷೇಧ ಮಾಡಲೇಬೇಕು. ಜೊತೆಗೆ ಶಿವಸೇನೆ ಸಂಘಟನೆ ಏನಿದೆಯೋ ಅದನ್ನ ಗಡೀಪಾರು ಮಾಡಬೇಕು. ಜೊತೆಗೆ ಯಾವ ಹಿಂದಿನ ಸರ್ಕಾರ, ಯಡಿಯೂರಪ್ಪನವ್ರ ಸರ್ಕಾರ ಓಟ್ಗೋಸ್ಕರ ಒಬ್ಬ ಶಾಸಕ ಸ್ಥಾನವನ್ನ ಗೆಲ್ಲಬೇಕು ಅಂತ ಹೇಳಿ ಇಲ್ಲಿಯ ಮರಾಠಿಗರಿಗೆ ಒಂದು ಮರಾಠಿ ಅಭಿವೃದ್ಧಿ ಪ್ರಾಧಿಕಾರವನ್ನ ಮಾಡಿಕೊಟ್ಟಿದ್ದಾರೆ. ಯಾರನ್ನ ಹೇಳಿ ಕೇಳಿ ಅವ್ರಿಗೆ ಮಾಡಿಕೊಟ್ರಿ? ಒಂದ್ ಕಡೆ ಹಲ್ಲೆ ಮಾಡ್ತಾರೆ, ಒಂದ್ ಕಡೆ ಗೂಂಡಾಗಿರಿ ಮಾಡ್ತಾವ್ರೆ, ಒಂದ್ ಕಡೆ ನಾವು ನಾಡ ಹಬ್ಬವನ್ನ ನವೆಂಬರ್ 1ನೇ ತಾರೀಕನ್ನ ನಾವು ನಾಡಹಬ್ಬವನ್ನಾಗಿ ಆಚರಣೆ ಮಾಡೋದನ್ನ ಅವರು ಕರಾಳ ದಿನವನ್ನಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಇಂಥವ್ರಿಗೆ ಮಣೆ ಹಾಕ್ತಿದ್ದೀರಾ ಸ್ನೇಹಿತರೆ? ಇವತ್ತು ಕೇಳಿ, ಇಲ್ಲಿಯ ಉಪ ಜಿಲ್ಲಾಧಿಕಾರಿ, ಆ ಜಿಲ್ಲಾಧಿಕಾರಿನೇ, ಆ ಪೊಲೀಸ್ ಅಧಿಕಾರಿಗಳು ದಯವಿಟ್ಟು ಇಲ್ಲಿ ಕರೆಸ್ಬೇಕು ಅವ್ರನ್ನ. ಅವ್ರಿಗೆ ಹೇಳ್ಬೇಕು, ಮಾಹಿತಿ ಕೊಡಬೇಕು. ಅವರು ಯಾರನ್ನ ಕೇಳಿ ಕರ್ನಾಟಕದಲ್ಲಿ ಯಾವ ಭಾಷೆ ಆಡಳಿತ ಭಾಷೆ? ಕನ್ನಡ ಅಂದ ಮೇಲೆ ಇಲ್ಲಿಯ ಜಿಲ್ಲಾಧಿಕಾರಿ ಯಾರನ್ನ ಕೇಳಿ ಮರಾಠಿಗರಿಗೆ ನಿಮ್ಮ ಭಾಷೆಯಲ್ಲೇ ನಾನು ಮಾಹಿತಿಯನ್ನ ಕೊಡ್ತೀನಿ ಅಂತ ಹೇಳ್ದು, ಅದಕ್ಕೆ ಮೊದಲನೇದಾಗಿ ಧಿಕ್ಕಾರ ಹೇಳಿ ಈ ಡಿಸಿಗೆ.
ಸ್ವಲ್ಪ ಹೇಳಿ ಅವ್ರಿಗೆ.
ಧಿಕ್ಕಾರ ಹೇಳಿ ಅವ್ರನ್ನ ಈ ಕೂಡಲೇ ಜಿಲ್ಲಾಧಿಕಾರಿ ಸ್ಥಾನದಿಂದ ತೆರವುಗೊಳಿಸಿ ಅವ್ರನ್ನ ಅವ್ರನ್ನ ಅಮಾನತಿನಲ್ಲಿ ಇಡಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತೀನಿ. ಮತ್ತೊಂದು ಉತ್ತರ ಕರ್ನಾಟಕದ ಎರಡು ಬೇಡಿಕೆಗಳಿದೆ. ಒಂದು ಮಹದಾಯಿ ಯೋಜನೆ, ಕುಡಿಯುವ ನೀರಿನ ಯೋಜನೆ, ಕಳಸಾ ಬಂಡೂರಿ. ಇದು ಇಲ್ಲಿವರೆಗೂ ಕೂಡ ಕೇಂದ್ರ ಸರ್ಕಾರ ಗೋವಾ ಸರ್ಕಾರದ ಜೊತೆ ಮಾತಾಡಲಿಲ್ಲ. ಮೇಕೆದಾಟು ಯೋಜನೆ ಆಗಬೇಕು ಅಂತ ಇದ್ದೀವಿ, ಆ ಯೋಜನೆಗೆ ಕೇಂದ್ರ ಸರ್ಕಾರದ ಜೊತೆ ಮಾತಾಡಿಲ್ಲ. ಈ ಎರಡು ವಿಚಾರಗಳನ್ನ ಇಟ್ಕೊಂಡು 22ನೇ ತಾರೀಕು ಕನ್ನಡ ಒಕ್ಕೂಟದ ಮುಖಂಡರಾದಂಥ ವಾಟಾಳ್ ನಾಗರಾಜರವರು, ರಕ್ಷಣಾ ವೇದಿಕೆಯ ಶಿವರಾಮೇಗೌಡರು, ಕನ್ನಡ ಸೇನೆಯ ಕೆ.ಆರ್. ಕುಮಾರ್ ಅವರು, ಕನ್ನಡ ಜಾಗೃತಿ ವೇದಿಕೆಯ ಮಂಜುನಾಥ್ ದೇವ್ ಅವರು, ಮತ್ತು ರೂಪೇಶ್ ರಾಜಣ್ಣ ಅವರು, ಮತ್ತು ರವಿ ಶೆಟ್ಟರು ಬೈಂದೂರು, ನಾವೆಲ್ಲ ಸೇರಿ ಕರ್ನಾಟಕ ಬಂದ್ಗೆ ಕರೆಯನ್ನು ಕೊಟ್ಟಿದ್ದೀವಿ. ನಿಜವಾಗಿ ಇವತ್ತು ಕನ್ನಡಿಗರ ಶಕ್ತಿಯನ್ನು ಬೆಳಗಾಂನಲ್ಲಿ ನೀವು ಪ್ರದರ್ಶನ ಮಾಡಬೇಕು ಅಂತ ಕೇಳಿಕೊಂಡು ನನ್ನ ಮಾತು ಮುಗಿಸ್ತೀನಿ.